ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯಗಳು ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಏನಪ್ಪಾ ಅಂತಂದ್ರೆ ಇವತ್ತು ಬೆಳಿಗ್ಗೆನ ನೈಟ್ ಡ್ಯೂಟಿ ಇತ್ತು, ಮುಗಿಸ್ಕೊಂಡು ಸೀದಾ ನಮ್ಮ ಅಮ್ಮನ ಕರ್ಕೊಂಡು ಹೋಗೋಣ ಅಂತ ಬಂದೆ. ಈ ಅಮ್ಮ ಅವರೇ ಕಳ್ಕೊಡಕ್ ಹೋಗೈತಂತೆ, ಎಲ್ಲಿ ಹೋಗಿದೆಯೋ ಗೊತ್ತಿಲ್ಲ, ನೋಡೋಣ ಸ್ನೇಹಿತರೆ, ವೆಯ್ಟ್ ಮಾಡ್ತಾ ಇದೀನಿ. ಇವತ್ತಿನ ಒಂದು ವಿಡಿಯೋನ ಎಲ್ಲರಿಗೂ ಶುರು ಮಾಡ್ತಾ ಬೆಳಗಿನ ಶುಭೋದಯಗಳು ಹೇಳ್ತಾ ಇದೀನಿ. ನಮಸ್ಕಾರ ಸ್ನೇಹಿತರೆ.
ಏನಮ್ಮ ಝಾನ್ಸಿ ರಾಣಿ, ನಿನಗೆ ಕಿಸ್ ಕೊಡೋ ಯೋಗ್ಯತೆ ಇರೋ ಗಂಡು ಇಡೀ ಕಾಲೇಜಲ್ಲೇ ಯಾರು ಇಲ್ಲ ಅಂತ ಇದ್ದೆ, ಈಗೇನಂತೀಯ? Miss no miss.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ ಶುಭೋದಯ. ಇವತ್ತು ಬೆಳಗ್ಗೆನೆ ನೈಟ್ ಡ್ಯೂಟಿ ಇತ್ತು, ನೈಟ್ ಡ್ಯೂಟಿ ಮುಗಿಸ್ಕೊಂಡು ಮನೆ ಬಂದಿದ್ದೆ. ರೊಟ್ಟಿ ಜವಳಿಕಾಯಿ ಪಲ್ಯ ರೆಡಿ ಆಯ್ತು, ಚಾ ಕುಡ್ದು ಕುತ್ಕೊಂಡಿದ್ದೆ, ರೆಡಿ ಆಗ್ಬಿಡ್ತು. ಅಮ್ಮ ಬೇರೆ ಮಾಡ್ಕೊಡ್ತು. ಈಗ ಊಟ ಮಾಡಕ್ ಬರ್ರಿ. ತಿಂಡಿ ಬೇರೆ ರೊಟ್ಟಿ ಜವಳಿಕಾಯಿ ಪಲ್ಯ ಆಗೈತಿ, ಮೊಸರು ಹಾಕ್ಯಂಡ್ ಒಂದ್ ಹೊಡ್ತಾ ಹೊಡಿತಿದ್ರೆ ನಮ್ ಗುರು ಸಿನಿಮಾ ಬೇರೆ ಬರ್ತೈತೆ ಟಿವಿಯಾಗ, ಅದನ್ನ ನೋಡ್ಕೊಂಡು ಹೊಡ್ತಾ ಹೊಡಿತಾ ಇದೀನಿ.
ಇದ್ದವ್ರಿಗೆಲ್ಲ ಸಪೋರ್ಟ್ ಹೆಂಡತಿ ಆದಂತ ಸಂಸ್ಕೃತಿ ಇದೆ, ಸಂಪ್ರದಾಯ ಮುತ್ತಿ ಅದರದೇ ಆದಂತ ಪವಿತ್ರವಾದ ಸ್ಥಾನ.
ಮೊಸರು ಹಾಕೈತೆ, ಸ್ವಲ್ಪ ಮೊಸರು ಹಾಕ್ಯಂಡ್ ತಿನ್ನ ಬರ್ರಿ. ಟೇಸ್ಟ್ ಹೆಂಗೈತಿ ಅಂತ ಹೇಳ್ಬಿಡ್ತೀನಿ, ನೋಡೋಣ ಬರ್ರಿ.
ಅದು ತನ್ನ ಪ್ರೇಮಿಗೆ ಗಂಡ ಹೆಂಡತಿ ಮಾತ್ರ ಮೀಸಲಾಗಿರ್ಬೇಕೆ ಹೊರತು ಮುತ್ತು ಸಿಕ್ ಸಿಕ್ಕವ್ರಿಗೆಲ್ಲ ಅನ್ಸೋದಕ್ಕೆ ಎಲೆಕ್ಷನ್ ಟೈಮಲ್ಲಿ ಪಾಲಿಟಿಷಿಯನ್ಸ್
ಸೂಪರ್ ಆಗೈತಿ. ನಿಮ್ಮನೆ ಏನ್ ಟಿಫನ್ ಮಾಡಿದಿರಿ, ಬೆಳಗಿನ ತಿಂಡಿ ಏನು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋ ಬನ್ನಿ ಸ್ನೇಹಿತರೆ.
ದುಡ್ಡು ನೀನ್ ಮುಟ್ಕೊಡ್ಬೇಕಾಗಿದ್ದಿದ್ರೆ ನಿಜವಾಗ್ಲೂ ನಿಮ್ಗೆ ಗೊತ್ತಾಯ್ತಾ? ಅದಕ್ಕೆ ನೀನ್ ನೋಡ್ತಾ ಹೋಗ್ತಾ
ನೈಟ್ ಡ್ಯೂಟಿ ಮಾಡಿ ಸುಸ್ತಾಗೈತಂತ ನಾನ್ ಇದು ಮಾಡ್ದೇನಿ. ಏನ್ ನೋಡ್ರೆ ಬೆಳಕರ್ತಿ ಬರೀ ನನಗೆ ಇದನ್ ಮಾಡಕ್ ಹಸ್ತತಿ. ಆ ಬಟ್ಟಿ ಸೆಳಿ ಈ ಬಟ್ಟಿ ಸೆಳಿ ಅಂತ ನನ್ ಬಟ್ಟಿ ಸೆಳ್ಸೋದ್ರಾಗ ಬಂದ್ಬಿಡ್ತೈತಿ. ಡಿ ಎಸ್ ಬಟ್ಟಿ ಇಟ್ಟಾರೋ ಏನೋ ಗೊತ್ತಿಲ್ಲ. ನಮ್ದ ರೌದ್ರ ಅವತಾರ ತಾಳಿದಂತ ಕೋಟೇಶ್ವರ ರಾವ್ ಈಗ ಬಟ್ಟಿ ಸೆಳೆದ ನೀರ್ ಬಿಡಕ್ ಹೊಂಟಾನ, ಬರ್ರಿ. ಏನಪ್ಪಾ ಸೌಕಾರ ನೀರ್ ಹಿಡಿಯೋದು ಬರೀ ಬಟ್ಟಿ ಸೆಳೆದ್ ಇದ್ರಾಗ ಬಂದ್ಬಿಟ್ಟಾನ ಯಾವಾಗಾರ ನೋಡ್. ಇವತ್ತು ನೋಡಿದ್ರ ಇದು ಬಂದಂಗ ಬರ್ತೈತೊಳೆ, ಜ್ವಾಳ ಮರಕ್ಕಿದಂಗ ಅದಾಳ. ಹಣ್ಣು ಮಾರುವ ಹಣ್ಣು ತಗೊಳಣ ಅಂತ ಹೇಳ್ಬಿಟ್ಟು ಮಾರ್ಕೆಟಿಗೆ ಬಂದಿದ್ವಿ. ಫುಲ್ ಆಗಿ ಹಣ್ಣಿನ ಮಾರ್ಕೆಟ್ ನೋಡ್ರೆ ಫುಲ್ ಚಿನ್ನ ಕೊಂಡಂಗ ಆಗೈತಿ ಇವತ್ತು. ನೋಡ್ರಿ ಇಲ್ಲ ಹಣ್ಣಿನ ತರಕಾರಿಗಳದ ಬಾಡವಳ ಫುಲ್. ಮೋಸಂಬಿ ನೋಡಿದ್ರ ನೂರ್ ರೂಪಾಯಿಗೆ ಎರಡು ಕೆಜಿ ಅಂತ. ಇದು ದಾಳಿಂಬ್ರಿ ನೋಡಿದ್ರ ನೂರ್ ರೂಪಾಯಿಗೆ ಹತ್ತು ಕೆಜಿ ಹೇಳ್ತಾರ ದಾಳಿಂಬ್ರಿ, ಅಷ್ಟು ರೇಟ್ ಆಗೈತಿ ಇವತ್ತು.
ಇದಲ್ಲ ಇದು.
ಸ್ನೇಹಿತರೆ, ಬಿಸಿ ಬಿಸಿ ಚ- ಎಂತದಿದು ಹೆಸರು ಬೇಳೆ ಪಾಯಸ ನೋಡ್ರಿ. ಶಾವಿಗೆ ಪಾಯಸ ಮಾಡ್ತೀನಿ ಅಂತೇಳಿ ಹೆಸರು ಬೇಳೆ ಪಾಯಸ ಮಾಡೋಣ ನಮ್ಮವ್ವ. ಇದು ಕಾಲಕ್ಕೆ ತಿನ್ಬೇಕಂತೆ. ಜೊತೆಗೆ ಕರ್ದದ್ದು ಕೆರದದ್ದು ಅಂತಾರಲ್ಲ, ಆ ತರ ಇದು ನೋಡಿ. ಏನಿದು ಹಪ್ಪಳ ಸಂಡಿಗೆ ಏನಾನ ಮಾಡಿದಾರೆ, ಸರಿಯಾಗಂತೂ ಮಾಡಿದಾರೆ. ನನಗಂತೂ ಹೊಟ್ಟೆ ತುಂಬಾ ಅಂತದ, ತಿಂದು ಬಿಡ್ತೀನಿ.
ಮಾಡೋಕ ಇದಕ್ಕಿದ್ದಾಗೆ ಹಾಸ್ಪಿಟಲ್ ಇರೋ ಜಾಬ್.